ರಾಹುಲ್ ಗಾಂಧಿ ಕೈ ಸೇರಿದೆ ಕಾಲ್ತುಳಿತದ ರಿಪೋರ್ಟ್. ಸಿಎಂ ಡಿಸಿಎಂರನ್ನ ದೆಹಲಿಗೆ ಕರೆಸಿಕೊಂಡಿದ್ದಾರೆ ರಾಹುಲ್ ಗಾಂಧಿ. ನಾಳೆ ಹನ್ನೊಂದು ಗಂಟೆಗೆ ರಾಹುಲ್ ಭೇಟಿಯಾಗಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್. ಕಾಲ್ತುಳಿತ ಕೇಸ್ನಿಂದ ರಾಹುಲ್ ಗಾಂಧಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಟೇಡಿಯಂ ದುರಂತದ ಬಗ್ಗೆ ಹೈಕಮಾಂಡ್ಗೆ ವಿವರಣೆಯನ್ನು ಕೇಳಿದ್ದಾರೆ. ನಾಳೆ ಹೈಕಮಾಂಡ್ ಭೇಟಿಯಾಗಿ ಸಿದ್ದರಾಮಯ್ಯ ಮಾಹಿತಿಯನ್ನು ಕೊಡ್ತಾರೆ. ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದೆಹಲಿಗೆ ಬರುವಂತೆ ಬುಲಾವನ್ನು ನೀಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಸಮೀಪ ಸಂಭವಿಸಿರುವಂತಹ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಏನು ಮೃತಪಟ್ಟರು. ಇದು ಹೇಗಾಯಿತು ಘಟನೆ, ಇದಕ್ಕೆ ಯಾರು ಕಾರಣ? ಈಗಾಗಲೇ ಹೈಕಮಾಂಡ್ ನಾಯಕರು ರಾಜ್ಯ ಸರ್ಕಾರದ ಬಳಿಯಲ್ಲಿ ಮಾಹಿತಿಯನ್ನು ಕೇಳಿದ್ದಾರೆ. ಹೀಗಾಗಿ ದೆಹಲಿಗೆ ತೆರಳಲಿದ್ದಾರೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗಾಗಲೇ ವಿಪಕ್ಷದವರು ಮಾಡ್ತಾ ಇರುವಂಥ ದೊಡ್ಡ ಮಟ್ಟದ ಆರೋಪ, ಸರ್ಕಾರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿಂದಲೇ ಕಾಲ್ತುಳಿತ ಆಯಿತು, ಸರ್ಕಾರ ಸರಿಯಾಗಿ ಭದ್ರತೆಯನ್ನು ನಿಯೋಜನೆ ಮಾಡಿರಲಿಲ್ಲ, ಅವ್ರಿಗೆ ಬೇಕಾದಷ್ಟು ಅಂತೇಳಿದ್ರೆ ವಿ ಐ ಪಿಗಳಿಗೆ ಬೇಕಾದಷ್ಟು ಮಾತ್ರ ಭದ್ರತೆಯನ್ನು ಕೊಟ್ಟಿದ್ರು, ಅಲ್ಲಿ ಜನಸಾಮಾನ್ಯರು ಬರ್ತಾರೆ, ಅಭಿಮಾನಿಗಳು ಬರ್ತಾರೆ ಅಂತೇಳಿ ಅವರಿಗೂ ಕೂಡ ಗೊತ್ತಿತ್ತು. ಆದರೆ ಅಲ್ಲಿ ಭದ್ರತೆ ಕೊಡುವಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಹೀಗಾಗಿ ಮುಖ್ಯಮಂತ್ರಿ Siddaramaiah, D C M D K Shivakumar, ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಬಿಜೆಪಿಯವರು ಸಾಕಷ್ಟು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಈ ನಡುವೆ ರಾಷ್ಟ್ರದಾದ್ಯಂತ ಕಾಲ್ತುಳಿತ ಪ್ರಕರಣ ಚರ್ಚೆ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಇದಕ್ಕೆ ನಿಜವಾದಂಥ ಕಾರಣ ಏನು, ಸರ್ಕಾರದ ಮೇಲೆ ಗಂಭೀರವಾದಂಥ ಆರೋಪವನ್ನು ಎಲ್ಲರೂ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮುಜುಗರ ಆಗಬಾರ್ದು ರಾಷ್ಟ್ರೀಯ ಮಟ್ಟದಲ್ಲಿ ಪಕ್ಷಕ್ಕೆ ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ರಾಹುಲ್ ಗಾಂಧಿ ಅವರು ದೆಹಲಿಗೆ ಬುಲಾವ್ ನೀಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾಲ್ತುಳಿತ ಕಾಲ್ತುಳಿತ ಘಟನೆಗೆ ಸಂಬಂಧಿಸಿದಂತೆ ವರದಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, D C M D K Shivakumar ಅವರು ಹೈಕಮಾಂಡ್ ನಾಯಕರಿಗೆ ಕೊಡಲಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಮಲ್ಲಿಕಾರ್ಜುನ್ ಖರ್ಗೆಯಿಂದ ರಾಹುಲ್ ಗಾಂಧಿ ಅವರ ಕೈ ಸೇರಿದ ವರದಿ ಎನ್ನುವಂಥದ್ದು ಗೊತ್ತಾಗಿದೆ. ಇತ್ತ ಉಸ್ತುವಾರಿ ಸುರ್ಜೇವಾಲಾ ಕಾಲ್ತುಳಿತ ನಡೆದ ಪ್ರತಿಯೊಂದು ವಿಷಯದ ಬಗ್ಗೆ ವರದಿಯನ್ನು ತೆಗೆದುಕೊಂಡಿದ್ದಾರೆ. ನಾಯಕರಿಗೂ ಕೂಡ ದೂರವಾಣಿ ಕರೆ ಮಾಡಿ ವರದಿಯನ್ನು ಸಂಗ್ರಹ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಸಚಿವರಿಗೆ ಕರೆ ಮಾಡಿ ವರದಿ ಸಂಗ್ರಹಿಸಲು ಸುರ್ಜೇವಾಲಾ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ವರದಿ ಮಲ್ಲಿಕಾರ್ಜುನ್ ಖರ್ಗೆಗೆ ಸುರ್ಜೇವಾಲಾ ನೀಡಿದ್ದಾರೆ. ರಾಹುಲ್ ಗಾಂಧಿಗೆ ಒಂದ್ ಕಡೆಯಲ್ಲಿ ಈ ವರದಿ ಸಲ್ಲಿಕೆ ಆಗಿದೆ ಅಂತ ಹೇಳಿದ್ರೆ ಈಗಾಗಲೇ ರಾಜ್ಯದಲ್ಲಿ ಆಗ್ತಾ ಇರುವಂಥ ರಾಜಕೀಯ ಬೆಳವಣಿಗೆಗಳು, ಪಕ್ಷದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು, ಇನ್ನು ಕಾಲ್ತುಳಿತ ಪ್ರಕರಣ, ಈ ಎಲ್ಲದರ ರಿಪೋರ್ಟ್ ಈಗ ರೆಡಿ ಇದೆ. ರಿಪೋರ್ಟ್ ರೆಡಿ ಮಾಡಿಕೊಂಡು ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗಾಗಲೇ ರಾಜ್ಯದ ನಾಯಕರಿಂದ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಸಚಿವರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಆ ಮಾಹಿತಿಯನ್ನ ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಕೂಡ ಕೊಟ್ಟಿದ್ದಾರೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದವರೇ ಆಗಿರೋದ್ರಿಂದ, ನಮ್ಮ ಕರ್ನಾಟಕದವರೇ ಆಗಿರೋದ್ರಿಂದ ಅವರಿಗೆ ಇಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಒಂದು ಸ್ವಲ್ಪ ಆದರೂ ಮಾಹಿತಿ ಇರುತ್ತೆ. ಏನಾಗಿದೆ ಮೊನ್ನೆ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಏನಾಗಿದೆ, ಕಾಲ್ತುಳಿತದಿಂದ ಹೇಗೆ ಹನ್ನೊಂದು ಜನ ಮೃತಪಟ್ಟರು, ಅಲ್ಲಿ ದುರಂತ ಏನಾಯಿತು, ಯಾರ ನಿರ್ಲಕ್ಷ್ಯ ಆಯಿತು, ಏನೆಲ್ಲ ಆಯಿತು, ಯಾರನ್ನು ಅಮಾನತು ಮಾಡಿದ್ರು, ಯಾರ ಮೇಲೆ ದೂರು ದಾಖಲಾಗಿದೆ, ಇದೆಲ್ಲದರ ಬಗ್ಗೆ ಸ್ವಲ್ಪ ಆದರೂ ಮಾಹಿತಿ ಇದ್ದೇ ಇರುತ್ತೆ. ಆದರೆ ಡೀಟೇಲ್ ರಿಪೋರ್ಟ್ ಬೇಕಲ್ಲ. ಹೀಗಾಗಿ ಸುರ್ಜೆ ಮೂಲ ಸುರ್ಜೇವಾಲ ಮೂಲಕ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಚಪ್ಪ, ಗಮನಿಸ್ತಾ ಇದ್ದೀವಿ, ಈಗಾಗಲೇ ರಾಹುಲ್ ಗಾಂಧಿ ಅವರ ಕೈ ಸೇರಿದೆ ಕಾಲ್ತುಳಿತ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ರಿಪೋರ್ಟ್ ಅವರ ಕೈ ಸೇರಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಾಳೆ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಇದೇ ವಿಚಾರವಾಗಿ ಮುಖ್ಯವಾಗಿ ಚರ್ಚೆ ಆಗುತ್ತಾ ಹೇಗೆ? ರಾಚಪ್ಪ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸಂಪತ್, ಈಗಾಗಲೇ ಏನು ಮುಖ್ಯಮಂತ್ರಿ ಈಗಾಗಲೇ ಏನು ಮುಖ್ಯ D C M D K Shivakumar ಅವರು ದೆಹಲಿ ತೆರಳಿದ್ದಾರೆ ಮತ್ತು ಈ ಒಂದು ಎಲ್ಲಾ ಬೆಳವಣಿಗೆ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಪಕ್ಷದ ವರಿಷ್ಠ ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪರಮೇಶ್ವರರಿಂದ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಕೆಪಿಸಿ ಅಧ್ಯಕ್ಷರಿಂದ D C M D K Shivakumar ಇಂದನೂ ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಣದೀಪ್ ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್, ಪಕ್ಷದ ಸಂಘಟನಾ ಕಾರ್ಯದರ್ಶಿ ಅಂತ ಕೆ ಸಿ ವೇಣುಗೋಪಾಲ್ ಅವರು ಸಹ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅದೇ ಪ್ರಕಾರ ಈ ಒಂದು ಬೆಳವಣಿಗೆ ಬಗ್ಗೆ ರಾಜ್ಯದಿಂದ ಮಾಹಿತಿಯನ್ನ ಏನು ಕೆ ಸಿ ವೇಣುಗೋಪಾಲ್ಗೆ ಮತ್ತು ಅದೇ ರೀತಿ ಸುರ್ಜೇವಾಲ್ಗೆ ಏನು ಮಾಹಿತಿ ಕೊಟ್ಟರು, ಆ ಮಾಹಿತಿನ ಆಧಾರ ಇಟ್ಕೊಂಡು ರಾಹುಲ್ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸುರ್ಜೆ ಅವರು ಸುರ್ಜೇವಾಲ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಆ ವರದಿಯನ್ನ ಆಧಾರವಾಗಿ ಇಟ್ಕೊಂಡು ಈಗ ರಾಹುಲ್ ಗಾಂಧಿ ಅವರು ಈ ಒಂದು ಮಾಹಿತಿಯನ್ನ ಮತ್ತಷ್ಟು ಮಾಹಿತಿಯನ್ನ ಕೇಳಲಿಕ್ಕೆ ಮತ್ತು ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೇಳಲಿಕ್ಕೆ ಕರೆದಿದ್ದಾರೆ. ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಚರ್ಚಿತವಾಗ್ತಂತ ವಿಷಯ, ರಾಜ್ಯ ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿಕೊಂಡು ಆ ಈ ಒಂದು ಪ್ರಕರಣದಲ್ಲಿ I P L team ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತರಾತುರಿನಲ್ಲಿ ಅವರು ಸಂಭ್ರಮಾಚರಣೆ, I P L team ಗೆದ್ದಂತ ಒಂದು ತಂಡಕ್ಕೆ ಸಂಭ್ರಮಾಚರಣೆ ಮಾಡ್ಲಿಕ್ಕೆ ಮತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿತ್ತು. ಆದ್ರೆ ಅದರ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ಲೋಪ ಕಂಡು ಬಂತು. ಕಾಲ್ತುಳಿತದಿಂದ ಸಾವನ್ನಪ್ಪಲಿಕ್ಕೆ ಅಧಿಕಾರಿಗಳ ಕಾರಣ ಅನ್ನೋ ರೀತಿ ಮಾಡಿ ರಾಜ್ಯ ಸರ್ಕಾರ ತಮ್ಮ ಪಾತ್ರ ಏನೂ ಇಲ್ಲ, ಮುಖ್ಯಮಂತ್ರಿಗಳಿರ್ಬೋದು ಅಧಿಕಾರಿಗಳಿರ್ಬೋದು ನಿರ್ವಹಣೆ ಮಾಡೋದ್ರಲ್ಲಿ ಎಲ್ಲಿ ವೈಫಲ್ಯ ಆಗಿತ್ತು ಅಂತ ಅನ್ನೋದನ್ನು ಸಹ ಮುಚ್ಕೊಂಡು ಆ ಒಂದು ವಿಷಯವನ್ನ ಮುಚ್ಚಿಟ್ಟು ತಾವು ತಾವು ತಮ್ಮ ಒಂದು ತಪ್ಪಿಲ್ಲ, ಅಧಿಕಾರಿಗಳಿಂದ ವೈ ವೈಫಲ್ ಭದ್ರತಾ ವೈಫಲ್ಯ, ಅದೇ ರೀತಿ ಗುಪ್ತಚರ ಇಲಾಖೆ ವೈಫಲ್ಯ ಅನ್ನೋ ರೀತಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಸಾಕಷ್ಟು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರನ್ನು ಉಂಟು ಮಾಡುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ರಾಜ್ಯ ಸರ್ಕಾರದ ನಡೆಯನ್ನ ಅವರು ಅವರು ಖಂಡಿಸಿದ್ದಾರೆ. ಈ ಒಂದು ಪರಿಸ್ಥಿತಿ ರಾಜ್ಯ ಇಂತಹ ಒಂದು ಸಂದರ್ಭದಲ್ಲೂ ಸಹ ಏನು ಮುಖ್ಯಮಂತ್ರಿಗಳಿರ್ಬೋದು, ಪರಮೇಶ್ವರ್ ಇರ್ಬೋದು ಅಥವಾ D C M D K Shivakumar ಇರ್ಬೋದು, ಒಬ್ಬರ ಮೇಲೆ ಒಬ್ಬರು ಕೆಸರು ಚಾಟ ಮಾಡ್ತಿದ್ದಾರೆ. ನನಗೆ ಅದು ಮಾಹಿತಿ ಗೊತ್ತಿಲ್ಲ, ನನಗಿದು ಮಾಹಿತಿ ಗೊತ್ತಿಲ್ಲ ಅಂತ ಸಿಎಂ ಹೇಳ್ತಿದ್ದಾರೆ, ಡಿ ಸಿ ಎಂ ನನಗೂ ಮಾಹಿತಿ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ಯಾರು, ಇದರ ವೈಫಲ್ಯವನ್ನ ಯಾರು ಹೊತ್ಕೊಳ್ಬೇಕು ಅಂತ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಏನು ರಾಹುಲ್ ಗಾಂಧಿ ಅವರು ಕೇಳುವಂತ ಸಾಧ್ಯತೆ ಇದೆ. ಹೀಗಾಗಿ ದೆಹಲಿಗೆ ತೆರಳುತ್ತಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ವಿಷಯ ಬಗ್ಗೆ ಒಂದಷ್ಟು ಸ್ಪಷ್ಟನೆ ಕೊಡ್ತಾರೆ. ಇನ್ನು ಎರಡನೇ ವಿಷಯ ಅಂತಂದ್ರೆ, ಈಗೇನು ಒಟ್ಟು ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯ ಸದಸ್ಯ ಸ್ಥಾನಕ್ಕೆ ನಿನ್ನೆ ಮೊನ್ನೆ ಹೈಕಮಾಂಡ್ ರಾಜ್ಯ ಸರ್ಕಾರ ಅದಕ್ಕೆ ತೀರ್ಮಾನ ಕೈಗೊಂಡು ರಾಜ್ಯಪಾಲ ಕಳಿಸಬೇಕಾಗಿತ್ತು. ಆ ಒಂದು ಅರ್ಜಿ ಒಂದು ನಾಲ್ಕು ಏನು ನಾಮನಿರ್ದೇಶನವನ್ನ ತಡೆ ಹಿಡಿಯಲಾಗಿದೆ. ಆ ಬಗ್ಗೆನೂ ಸಹ ಪಕ್ಷದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆರ್ತಿ ಕೃಷ್ಣ ಇರ್ಬೋದು ಅಥವಾ ರಮೇಶ್ ಬಾಬು ಇರ್ಬೋದು ಅಥವಾ ಇತರ ಯಾರೋ ನಾಲ್ಕು ಜನ ಏನು ನಾಮನಿರ್ದೇಶನ ಮಾಡಲಾಗಿತ್ತು, ಅವರೆಲ್ಲರ ಮೇಲೂ ಸಹ ಈಗಾಗಲೇ ಸಾಕಷ್ಟು ಆರೋಪಗಳಿವೆ ಮತ್ತು ಅವರು ಪಕ್ಷಕ್ಕೆ ಕೊಟ್ಟಂತ ಕಾಂಟ್ರಿಬ್ಯೂಷನ್ ಏನು, ಅವ್ರನ್ನ ನಾಮನಿರ್ದೇಶನ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ ಅನ್ನೋ ಪ್ರಶ್ನೆಯೂ ಸಹ ಪಕ್ಷದ ವರಿಷ್ಠರು ತುಂಬಾ ಜನ ಶಾಸಕರು ಏನು ವಿರೋ ಏನು ಅದೇ ರೀತಿ ಆ ಆಕಾಂಕ್ಷಿಗಳು ಅದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆ ಒಂದು ಸಂಬಂಧಪಟ್ಟನು ಸಹ ಮಾಹಿತಿನ ಪಡಲಿಕ್ಕೆ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವರನ್ನ ಮತ್ತು ದಿನೇಶ್ ಗುಂಡೂರಾವ್ ಅದೇ ರೀತಿ D C M D K Shivakumar ಅವರನ್ನ ದೆಹಲಿಗೆ ಕರೆಸ್ಕೊಂಡಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಒಟ್ಟಾರೆ ರಾಜ್ಯದ ರಾಜಕೀಯ ಬೆಳವಣಿಗೆಗಳು ಮತ್ತು ಈ ಒಂದು ಕಾಲ್ತುಳಿತ ಪ್ರಕರಣ, ವಿಧಾನ ಪರಿಷತ್ ನಾಮನಿರ್ದೇಶನ ಇವಿಷ್ಟು ಸಹ ಇಂದು ಸಚಿವ ಇನ್ನು ರಾಹುಲ್ ಗಾಂಧಿ ಅವರು ಮಾಹಿತಿನ ಕೇಳುವಂತ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಸಚಿವ ಸಂಪುಟದಲ್ಲಿ ವೈಫಲ್ಯ ಎದುರಿಸುವಂತ ಶಾಸಕರ ಸಚಿವರುಗಳನ್ನ ಬದಲಾವಣೆ ಮಾಡಬೇಕು ಅನ್ನೋದು ಅಥವಾ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕಾ, ಇಂಥ ಸಂದರ್ಭದಲ್ಲಿ ವೈಫಲ್ಯವನ್ನು ಯಾರೆಲ್ಲ ಹೊಂದಿದ್ದಾರೆ ಅಥವಾ ಯಾರೆಲ್ಲ ಸಮರ್ಥರಲ್ಲ ಅದನ್ನು ಬದಲಾವಣೆ ಮಾಡೋದ್ ಬಗ್ಗೆನೂ ಸಹ ಹಿಂದೆ ಚರ್ಚೆ ಆಗಿತ್ತು. ಹೀಗಾಗಿ ಈಗ ಅದನ್ನ ಮುಂದುವರಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಇವೆಲ್ಲ ವಿಚಾರಗಳು ಸಹ ರಾಹುಲ್ ಗಾಂಧಿ ಅವ್ರ ಚರ್ಚೆ ಒಂದು ನಡೆಸುವಂತ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಏನು ರಾಹುಲ್ ಗಾಂಧಿ ಯಾವ ಸೂಚನೆ ಕೊಡ್ತಾರೆ, ಅದು ರಾಜ್ಯ ರಾಜಕೀಯದ ಮೇಲೆ ಯಾವೆಲ್ಲ ಪರಿಣಾಮ ಬೀರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.